Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಎಲ್ಲರೂ ತುಂಬಾ ಚೆನ್ನಾಗಿದ್ದೀವಿ. ಯುಗಾದಿ ಹಬ್ಬನ ಮುಗಿಸ್ಕೊಂಡು ಹೊಸತಡಕು ಹಬ್ಬವನ್ನು ಆಚರಿಸೋಣ ಅಂತ ಹೇಳಿ ಈ ಸಲ ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂತ ಹಾಸನದಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿರುವಂಥ ಪುರದಮ್ಮ ದೇವಸ್ಥಾನಕ್ಕೆ ನಾವು ಬಂದಿದ್ದೀವಿ. ತುಂಬ ಟೈಮಿಂದ ಅನ್ಕೋತಾ ಇದ್ವಿ ಇಲ್ಲಿಗೆ ಬರಬೇಕು, ಹರಕೆ ಎಲ್ಲ ಒಪ್ಪಿಸ್ಬೇಕು ಅಂತ ಹೇಳಿ. ತುಂಬ ವರ್ಷಗಳ ನಂತರ ಮತ್ತೆ ಬಂದಿದ್ದೀವಿ. ಹೆಚ್ಚು ಕಡಿಮೆ ಒಂದು ಟ್ವೆಲ್ ಟು ಫೋರ್ಟೀನ್ ಇಯರ್ಸೇ ಆಗಿರ್ಬೋದು ನಾವಿಲ್ಲಿ ಬಂದು ಹೋಗಿ. ಬಟ್ ತುಂಬಾ ಚೇಂಜಸ್ ಆಗಿದೆ, ಅವಾಗಕ್ಕೂ ಇವಾಗಕ್ಕೂ ತುಂಬಾ ಡಿಫರೆನ್ಸ್ ಇದೆ ಅಂತಲೇ ಹೇಳ್ಬೋದು. ಇನ್ನು ನಾವು ಶೃಂಗೇರಿಯಿಂದ ಬೆಳಗ್ಗೆ ಆರು ಗಂಟೆಗೆ ಹೊರಟು ನಾವು ಅಲ್ಲಿಗೆ ಹೋಗಬೇಕಾದ್ರೆ eleven thirty to twelve o'clock ಆಗಿತ್ತು. ಅಲ್ಲಿ ಹೋಗ್ಬಿಟ್ಟು ಕೋಳಿನ ಒಪ್ಪಿಸ್ಕೊಂಡು ಬಂದರು ನನ್ನ ಹಸ್ಬೆಂಡು. ಅದು ಬಂದಮೇಲೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಬರುವಾಗ ತುಂಬ ಟೈಮ್ ಆಗೋಯಿತು. ಹೆಚ್ಚು ಅಂದರೆ ಒಂದು ಒಂದೂವರೆ ಗಂಟೆ ಮೇಲೆ ಆಗೋಯಿತು. ಅದೆಲ್ಲ ಮುಗಿಸ್ಕೊಂಡಾದ್ಮೇಲೆ ಅಲ್ಲೇ ಅಡುಗೆ ಮಾಡಿ ಅದನ್ನು ನಾವು ಎಡೆ ಇಡಬೇಕಲ್ವಾ, ಹಾಗಾಗಿ ಅಲ್ಲೇ ಒಲೆ ಎಲ್ಲ ತೊಗೊಂಡು ಬಂದುಬಿಟ್ಟು ನಾವು ಅಲ್ಲೇ ಅಡುಗೆಗೆಲ್ಲ ರೆಡಿ ಮಾಡ್ಕೊಂಡ್ವಿ. ನನ್ನ ಹಸ್ಬೆಂಡ್ನ ತಮ್ಮನ ವೈಫು ಲಾವಣ್ಯ ಕೂಡ ನಮ್ಮ ಜೊತೆಗಿದ್ಲು, ಅವ್ರ ಫ್ಯಾಮಿಲಿನೂ ಕೂಡ ಬಂದಿತ್ತು. ಹಾಗೆ ಅಲ್ಲಿ ನನ್ನ ಮನೆಯಿಂದ ಎಲ್ಲ ಐಟಮ್ಸನ್ನು ತೊಗೊಂಡು ಹೋಗಿದ್ದೆ, ಅದಕ್ಕೆ ಬೇಗ ಬೇಗ ಅಡುಗೆ ಆಗೋಯಿತು. ಐಟಮ್ಸ್ ಅಂದರೆ ನಾನು ಮಸಾಲೆನೆಲ್ಲ ರುಬ್ಕೊಂಡು ಒಂದು ಬಾಕ್ಸಲ್ಲಿ ತೊಗೊಂಡು ಹೋಗಿದ್ದೆ, ಅದಕ್ಕೆ ಎಷ್ಟು ಬೇಗ ಅಡುಗೆ ಆಗೋಯಿತು ಅಂದರೆ ಇಲ್ಲಿರೋ ಒಂದು ಒಂದು ಅರ್ಧ ಗಂಟೆ ಕೂಡ ಟೈಮ್ ತೊಗೊಳ್ಲಿಲ್ಲ, ಅಷ್ಟು ಬೇಗ ಅಡುಗೆ ಆಯಿತು. ನಾವು ಕುಕ್ಕರ್ನೆಲ್ಲ ಮನೆಯಿಂದನೇ ತೊಗೊಂಡು ಹೋಗಿದ್ದೆ, ಅದಕ್ಕೆ ಇನ್ನು ಲಾವಣ್ಯ ನಾನು ಇಬ್ಬರು ಸೇರಿಕೊಂಡು ಬೇಗ ಬೇಗನೆ ಅಡುಗೆ ಮಾಡ್ಕೊಂಬಿಟ್ವಿ. ಅಡುಗೆ ಎಲ್ಲ ಮುಗಿಸ್ಕೊಳ್ತಿರ್ಬೇಕಾದ್ರೆ ಮಕ್ಕಳು ಒಂದಿಷ್ಟು ಹರಟೆ ಹೊಡ್ಕೊಂಡು ಕೂತಿದ್ರು, ನನ್ನ ಹಸ್ಬೆಂಡ್ ವಿಡಿಯೋ ಮಾಡ್ತಾಯಿದ್ರು. ಸೊ ತುಂಬಾ ಚೆನ್ನಾಗಿತ್ತು. ನಾನು ಸ್ಯಾರಿ ಬೇರೆ ಹಾಕ್ಕೊಂಡು ಹೋಗಿದ್ದೆ ಆಯಿತಾ, ಅದಕ್ಕೆ ಸ್ವಲ್ಪ ಅನ್ಕಂಫರ್ಟಬಲ್ ಆಗ್ತಾಯಿತ್ತು. ಬಟ್ ಎನಿವೇಸ್ ಚೆನ್ನಾಗಿತ್ತು, it's very good experience ಅಂತಲೇ ಹೇಳ್ಬೋದು. ಇನ್ನು ನಾನು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿ ಮತ್ತು ಚಕ್ಕೆ ಲವಂಗ ಸ್ವಲ್ಪ ಕಾಳು ಮೆಣಸನ್ನ ಹಾಕಿ ಈರುಳ್ಳಿ ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡು ಆನಂತರ ಇದಕ್ಕೆ ಮಟನ್ನ ಹಾಕ್ತಾಯಿದ್ದೀವಿ. ಅದನ್ನ ಹಾಕಿ ಆದಮೇಲೆ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಬಿಟ್ಟು ನಾನು ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡೆ. ಸ್ವಲ್ಪ ಅರಿಶಿನ ಪುಡಿ ಉಪ್ಪನ್ನು ಹಾಕಿ ಅದಾದ ನಂತರ ಅದಕ್ಕೆ ರುಬ್ಬಿರುವಂಥ ಮಸಾಲೆನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಇದು ಮೊಟ್ಟೆ ಕೋಳಿ ಆಗಿದ್ದರಿಂದ ತುಂಬ ಚೆನ್ನಾಗಿ ಬಂದಿತ್ತು. ಎಷ್ಟು ಚೆನ್ನಾಗಿತ್ತು ಟೇಸ್ಟು ಅಂದರೆ ಮೋಸ್ಟ್ಲಿ ದೇವಸ್ಥಾನದಲ್ಲಿ ಮಾಡಿದ್ದಕ್ಕೂ ಅಥವಾ ನಾವು ಮಾಡಿದ ಮಸಾಲೆ ಚೆನ್ನಾಗಿತ್ತು ಏನೋ ಗೊತ್ತಿಲ್ಲ, ಬಟ್ ಮನೇಲಿ ಮಾಡಿದ್ರು ಇಷ್ಟು ಚೆನ್ನಾಗಿ ಬರಲ್ಲ. ಬಟ್ ಇಲ್ಲಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಫಸ್ಟು ಸಹ ಅನ್ನ ಮಾಡಿಟ್ಕೊಂಡು ಆಮೇಲೆ ಸಾಂಬಾರನ್ನ ರೆಡಿ ಮಾಡ್ಕೊಂಡ್ವಿ. ಅಷ್ಟೊತ್ತಿಗೆ ನಾವು ಅನ್ನ ವಿಷಲ್ ಬಂತು, ಅದಾದ್ಮೇಲೆ ಮುದ್ದೆ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀವಿ. ಸಾಂಬಾರೆಲ್ಲ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ವಿಸಿಲ್ ಬರ್ಸ್ಬೇಕಲ್ವ, ಒಂದು ಐದರಿಂದ ಆರು ವಿಸಿಲ್ ಬರ್ಸ್ಕೊಂಡ್ಬಿಟ್ವಿ. ಯಾಕಂದರೆ ಗಟ್ಟಿ ಮಾಂಸ ಆಗಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಬೇಯಬೇಕು ಅಂತ. ಅದಾದಮೇಲೆ ಮುದ್ದೆ ಕೂಡ ಮಾಡ್ಕೊಬೇಕಾಗಿತ್ತು. ಮುದ್ದೆ ಮಾಡಬೇಕಾದ್ರೆ ಏನಾಯಿತು ಅಂತ ಅಂದರೆ, ನಾವು ಮನೇಲಿ ಸ್ವಲ್ಪ ಎಲ್ಲ ಮಾಡೋದಲ್ವಾ, ಹಾಗಾಗಿ ತುಂಬ ಈಸಿಯಾಗಿ ಮಾಡಿಬಿಡ್ತಿದ್ದೆ. ನಾನು ಅದೇ ಪಾತ್ರೆ ತೊಗೊಂಡು ಹೋಗಿದ್ದೆ ಅಲ್ಲಿ, ಬಟ್ ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದರಿಂದ ಕ್ವಾಂಟಿಟಿ ಸ್ವಲ್ಪ ಕಷ್ಟ ಆಯಿತು. ಬಟ್ ಓಕೆ, ತುಂಬ ಚೆನ್ನಾಗೇ ಬಂತು ಅಡುಗೆ ಎಲ್ಲನೂ ಅಷ್ಟೇ. ಇನ್ನು ಲಾವಣ್ಯ ಕೂಡ ಹೆಲ್ಪ್ ಮಾಡಿದ್ರಿಂದ ನಂಗೆ ಸ್ವಲ್ಪ ಈಸಿ ಆಯಿತು ಕೆಲಸ ಎಲ್ಲ. ಬಟ್ ಅದನ್ನೆಲ್ಲ ಮಾಡಿಕೊಂಡು ನಾವು ಇದನ್ನೆಲ್ಲ ಮುಗಿಸ್ಕೊಳ್ಬೇಕಾದ್ರೆ ಸ್ವಲ್ಪ ಹೊತ್ತು, ಒಂದು ಅರ್ಧ ಗಂಟೆ ಅಂತೂ ಆಯಿತು ಅಡುಗೆ ಮುಗಿಸ್ಬೇಕಾದ್ರೆ. ಅದಾದಮೇಲೆ ನಾವು ಎಡೆ ಇಡೋಕ್ಕೆಲ್ಲ ಹೋಗಬೇಕಲ್ವ, ನಂಗೆ ಅದ್ರ ಬಗ್ಗೆ ಅಷ್ಟೆಲ್ಲ ನಾಲೆಡ್ಜ್ ಇಲ್ಲ, ಬಟ್ ಅವಳು ನಂಗೆ ತುಂಬಾ ಹೆಲ್ಪ್ ಮಾಡಿದ್ಲು. ಸೊ ಇನ್ನು ಮುದ್ದೆ ಎಲ್ಲ ಕಟ್ತಾಯಿದ್ದೀನಿ, ನೀವೇ ನೋಡ್ತಿರ್ಬೋದು.
ಝೂಮ್ ಮಾಡಿದ್ದಾರೆ.
ತಗೊಳ್ಕೊಳ್ಳೋದು ಅಷ್ಟೇ.
ಮುಟ್ಬೇಡ ಪಾಪ.
ಇದು ಮೆಂತ ಅಷ್ಟು ಮಾಡಿ ಸಾಕಲ್ಲ.
ಹತ್ರ ಎಳಿಬೇಕಷ್ಟೇ. ಅಲ್ಲ ಅಲ್ಲ, ಸರಿಯಾಗಿದೆ ಇವಾಗ.
ಸರಿಯಾಗಿದೆ, ಕರೆಕ್ಟಾಗಿದೆ.
ಕಟ್ತಾರ ಕರೆಕ್ಟ್ ಆಗಿದೆ.
ಹಾಂ,
ಹ್ಮ್ ಸಣ್ಣ ಇರ್ಬೇಕು, ಸಣ್ಣಗಿತ್ತು.
ಇಷ್ಟು ಸಾಕಿಷ್ಟೇ ಅಲ್ಲ, ಸಾಕು.
ನಿಮ್ದು ಬರ್ಬೇಕು ತಾನೆ? ಮತ್ತೆ ಇಲ್ಲಿಟ್ರೆ ಬರುತ್ತೆ.
ಬರುತ್ತೆ, ಇಲ್ಲಿ ಇಲ್ಲಿ ಇಟ್ಟರೆ ಬರುತ್ತೆ. ಹಾಂ
ಅಲ್ಲಿ ಸ್ಲಿಪ್ಪರ್ ಮೇಲೆ ಹೋಯ್ತು, ಬಿದ್ದೋಗ್ಬಿಟ್ರೆ ಇಲ್ಲ.
ಹ್ಞೂ
ನಮಗೆ ಕೋಳಿ ಕಟ್ ಮಾಡ್ಕೊಂಡು ಒಂದ್ ಅಂಟೆ ಮಾಡ್ಕೊಬರೋರ್ಗೆ ಅಷ್ಟೇ ನಮಗೆ ಇದು. ಆಮೇಲೆ ಬೇಗ ಅಡಿಗೆ ಆಗೋಗ್ಬಿಡುತ್ತೆ.
ಇದನ್ನೆಲ್ಲ ಮಾಡಬೇಕಾದ್ರೆ ನಾವು ಅಡುಗೆದು ಟೇಸ್ಟ್ ಎಲ್ಲ ನೋಡಬಾರ್ದಂತೆ. ಯಾಕಂದರೆ ನಾವು ಮನೇಲೆಲ್ಲ ಮಾಡಬೇಕಾದ್ರೆ ಟೇಸ್ಟ್ ನೋಡಿ ಮಾಡ್ತೀವಲ್ವ, ಉಪ್ಪು ಖಾರ ಎಲ್ಲ ಹಿಡ್ದಿದ್ಯಾ ಅಥವಾ ಏನಾಗಿದೆ ಅಂತ ಹೇಳಿ. ಬಟ್ ಇಲ್ಲಿ ನಾನು ಏನೂ ಟೇಸ್ಟ್ ನೋಡಿರಲಿಲ್ಲ, ಆದರೂ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಉಪ್ಪು ಖಾರ ಹುಳಿ ಎಲ್ಲನೂ ಕರೆಕ್ಟಾಗಿ ಬಂದಿತ್ತಾಯ್ತು. ನನಗೆ ಉಪ್ಪಿನ ಟೇಸ್ಟನ್ನೇ ನೋಡ್ದಿಲ್ಲದೆ ಅಡುಗೆ ಮಾಡಿದ್ದು ಇದೇ ಫಸ್ಟ್ ಟೈಮು ಅಂತ ಅನಿಸುತ್ತೆ ಮೇ ಬಿ. ಅದರಲ್ಲೂ ನನಗೆ ಈ ಪೂಜೆ ವಿಚಾರ ಎಲ್ಲ ಬಂದಾಗ ನನಗೆ ಅಷ್ಟೊಂದು ಇದ್ರ ಬಗ್ಗೆ ನಾಲೆಡ್ಜ್ ಇಲ್ಲ, ಕಡಿಮೆ ಅಂತಲೇ ಹೇಳ್ಬೋದು. ಬಟ್ ಓಕೆ, not bad. ಇದ್ರ ಬಗ್ಗೆ ಸ್ವಲ್ಪ ಎಲ್ಲ ಹೇಳ್ಕೊಟ್ಟಿದ್ರಿಂದ ನಾನು ಚೆನ್ನಾಗೇ ಮಾಡಿದೆ. ಬಟ್ ಎಲ್ಲನೂ ಚೆನ್ನಾಗಾಯಿತು.
ಅದೇ ಬಡಬಡಿ ಎಲ್ಲನೂ ಹೊಚ್ಕೊಂಡ್ ಬಂದಿನಿ ಗೊತ್ತಾ? ರಾತ್ರಿನೇ ಪ್ಯಾಕ್ ಮಾಡಿದ್ದೀರಾ? ಇಲ್ಲಪ್ಪ, ರಾತ್ರಿಗಳು ಅಂತ ತಿಳ್ಕೊಂಡಿದ್ದೆ. ಯಾಕಂದ್ರೆ ಬೆಳಗ್ಗೆ ಎದ್ದು ರಬ ಬೇರೆ ಮಾಡಿ ಅದನ್ನು ಬಾಕಿ ಹಾಕೊಂಡು ಅದಕ್ಕೆ ಇನ್ನೆಲ್ಲ ಕೇಳ್ಕೊಡ್ಬೇಕು ಹೋಟೆಲ್. ಇದ್ರದ್ದು ಕೊಬ್ಬು ಜಾಸ್ತಿ ಆಗಿದೆ, ಕೊಬ್ಬು ಜಾಸ್ತಿ.
ಮಮ್ಮಿ ಕೈ ಕೊಡು ಮಾಡಲಿ, ಮಮ್ಮಿ ಕೈ ಕೊಡು ಕಟ್ಲೆ ಮುದ್ದೆ ಕಟ್ಲೆ ಬರ್ತಾನೆ ಮಮ್ಮಿ ಬರಲ್ಲ ಇದಕ್ಕೆ ನಾನು
ಕಲಿತಾಳೆ, ಕಲ್ಸ್ಬೇಕಿನ್ನು. ಮುದ್ದೆಗೆ ಹಸಿಟ್ಟು ಹಾಕೋದು ಸ್ವಲ್ಪ ಮತ್ತೆ ಅದೆಲ್ಲ ಸಿಗೋದು ಬರುತ್ತೆ. ಫಸ್ಟಿಗೆ ಅಲ್ಲೇ ಮುದ್ದೆ ಮಾಡೋದು ಕಲ್ತ್ಕೊಂಡೆ.
ಸುಮ್ಮನೆ ಬನ್ನಿ ಬಾರ.
ಈ ತರ ಮೆಥಡ್ ಕಲ್ತ್ರೆ ಬೇಗ ಕಲಿಬೋದು. ಈ ಥರದ್ರಲ್ಲಿ ಹಸಿಟ್ಟು ಹಾಕ್ತಾಳೆ ಮತ್ತೆ ಇದು ಬರಲ್ಲ. ಅದು ನೀಟ್ ಮಾಡೋಣ. ದೇವ್ರಿಗೆ ಎಡೆ ಮತ್ತೆ ಆಗಿದ್ದೀವಿ. ಎರಡು ಒಂದೇ ಇದೆ.
ಎರಡು ಎರಡು ಎರಡು.
ಅಡುಗೆ ಎಲ್ಲ ಆದಮೇಲೆ ಒಂದು ತಟ್ಟೆಯಲ್ಲಿ ಎಡೆ ಇಡೋದಕ್ಕೆ ಅಂದರೆ ಮುದ್ದೆ ಮತ್ತು ಅನ್ನ, ನಾವು ಮಾಡಿರುವಂಥ ಸಾಂಬಾರು ಅದನ್ನೆಲ್ಲ ಹಾಕ್ಕೊಂಡು ತೊಗೊಂಡು ಹೋಗ್ಬಿಟ್ಟು ನಾವು ಪೂಜೆ ಮಾಡ್ಕೊಂಬರ್ಬೇಕು. ನನಗೆ ಫಸ್ಟ್ ಟೈಮ್ ಆಗಿರೋದ್ರಿಂದ ಇದನ್ನೆಲ್ಲ ಅವಳೇ ಹೇಳ್ಕೊಡ್ತಾಯಿದ್ಲು. ಯಾಕಂದರೆ ಅವ್ರ ಅಮ್ಮನ ಮನೆ ಇಲ್ಲೇ ಹತ್ರದಲ್ಲಿರೋದ್ರಿಂದ ಅವಳಿಗೆ ಇದ್ರ ಬಗ್ಗೆ ತುಂಬ ಚೆನ್ನಾಗಿ ನಾಲೆಡ್ಜ್ ಇದೆ. ಬಟ್ ಇದನ್ನು ತುಂಬ ಬಿಸಿ ಇದ್ರಿಂದ ಒಂದು ಬಟ್ಟೆ ಎಲ್ಲ ಹಿಡ್ಕೊಂಡು ಎಲ್ಲ ತೊಗೊಂಡು ಹೋದ್ವಿ. ನಾನು ಅವಳು ಇಬ್ಬರು ಹೋಗ್ಬಿಟ್ಟು ಪೂಜೆ ಎಲ್ಲ ಮಾಡಿಕೊಂಡು ಬಂದ್ವಿ. ಅಲ್ಲಿ ಯಾವುದೇ ಪೂಜಾರಿ ಆ ಥರ ಇರೋದಿಲ್ಲ, ಪೂಜಾರು ಅರ್ಚಕರು ಅಂಥೇಳಿ ನಾವೇ ನಿಂತ್ಕೊಂಡು ಪೂಜೆ ಎಲ್ಲ ಮಾಡ್ಕೊಂಬರ್ಬೇಕು.
ಇನ್ನು ತೊಗೊಂಡು ಹೊರಟಿದ್ದೀವಿ. ಅಂದರೆ ನಾವು ಅಡುಗೆ ಮಾಡಿರೋ ಪ್ಲೇಸಿಂದ ಅಲ್ಲಿಗೆ ಒಂದು ಟೂ ಮಿನಿಟ್ಸ್ ಅಷ್ಟು ವಾಕಬಲ್ ಡಿಸ್ಟೆನ್ಸ್ ಇತ್ತು. ಸೊ ಇಷ್ಟು ಕ್ಯೂ ಇತ್ತು ನೋಡಿ, ಆ ಕ್ಯೂನಲ್ಲಿ ನಾನು ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ಅವತ್ತು ನಾವು ಹೋಗಿದ್ದ ದಿನ ಅಂದರೆ ಯುಗಾದಿ ಹಬ್ಬದ ನೆಕ್ಸ್ಟ್ ಡೇ ಮಂಗಳವಾರ ಅಲ್ವಾ ಇವತ್ತು, ಅಲ್ಲಿ ಜಾತ್ರೆ ಇತ್ತಂತೆ. ಆ ಕಾರಣಕ್ಕೆ ತುಂಬಾ ರಶ್ ಇತ್ತು. ಬಟ್ ಬೇರೆ ದಿನ ಅಷ್ಟು ರಶ್ ಇರೋದಿಲ್ಲ ಅಂತ. ನಾನು ಆ್ಯಕ್ಚುಲಿ ಮಂಡೇ ಹೋಗೋ ಪ್ಲ್ಯಾನ್ ಇತ್ತು. ಅವತ್ತು ಮೊಸರನ್ನದ ನೈವೇದ್ಯ ಮಾತ್ರ ಇರುತ್ತೆ, ಹರಕೆ ಒಪ್ಸೋ ಹಾಗಿಲ್ಲ ಅಂತ ಗೊತ್ತಾಯಿತು. ಆ ಕಾರಣಕ್ಕಾಗಿ ನಾವು ಮಂಗಳವಾರ ಹೋಗೋದು ಅಂತ ಡಿಸೈಡ್ ಮಾಡ್ಕೊಂಡು ಹೊರಟ್ವಿ. ಇಲ್ಲಿ ಆಲ್ರೆಡಿ ತುಂಬಾ ರಶ್ ಇತ್ತು. ಇದೆಲ್ಲ ಎಲ್ಲರೂ ಪೂಜೆ ಮಾಡ್ತಾ ಇರೋದದು, ಅದು ನಾನೊಂದು ವಿಡಿಯೋ ಮಾಡಿಕೊಂಡೆ. ಇನ್ನು ನಾವು ಇಟ್ಬಿಟ್ಟು ಅದಕ್ಕೆ ಹೇಗೆಲ್ಲ ಮಾಡಬೇಕು ಪೂಜೆ ಅದನ್ನೆಲ್ಲ ಮಾಡಿ ಮುಗಿಸ್ಕೊಂಡ್ವಿ. ತುಂಬಾ ಚೆನ್ನಾಗಾಯಿತು. ಏನೋ ಒಂಥರ ನಮಗೂ ರಿಲೀಫ್ ಅಂತ ಅನ್ನಿಸ್ತು. ಎಷ್ಟು ಅಂದರೆ ಸ್ವಲ್ಪ ಗ್ಯಾಪ್ ಆಗಿತ್ತು ನಾವು ಹೋಗಿ ಕೂಡ. ಅದನ್ನೆಲ್ಲ ನೀಟಾಗಿ ಮುಗಿಸ್ಕೊಂಡೆ ಆಚೆಗೆ ಬಂದ್ವಿ. ನಮ್ಮ ಪಕ್ಕದಲ್ಲೆಲ್ಲ ತುಂಬ ಜನ ಇದೇ ಥರ ಅಡುಗೆನೆಲ್ಲ ಮಾಡಿಕೊಂಡು ಅವರು ಕೂಡ ಹಾಗೆ ಪೂಜೆ ಎಲ್ಲ ಮಾಡಿ ಊಟ ಎಲ್ಲ ಮಾಡ್ತಾಯಿದ್ರು. ಅದನ್ನ ಒಂದು ಸ್ವಲ್ಪನಷ್ಟೇ ನಾನು ವಿಡಿಯೋ ಮಾಡಿಕೊಂಡೆ. ಅಲ್ಲಿಂದ ಮತ್ತೆ ನಾವು ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡ್ಕೊಳ್ಳೋಣ ಇನ್ನೊಂದು ಸಲ ಅಂದ್ಕೊಂಡ್ವಿ. ಯಾಕಂದರೆ ಮಕ್ಕಳನ್ನೆಲ್ಲ ಅಲ್ಲೇ ಬಿಟ್ಟು ಬಂದಿದ್ವಲ್ಲ ಆವಾಗಲೇ, ಎಲ್ಲರನ್ನೂ ಕರ್ಕೊಂಡು ಬಂದು ನೀಟಾಗಿ ಒಂದು ಸಲ ಪೀಸ್ಫುಲ್ಲಾಗಿತ್ತು ದರ್ಶನ. ಯಾಕಂದರೆ ಫಸ್ಟ್ ಬಂದಾಗ ರಶ್ ಇತ್ತು, ಇವಾಗ ರಶ್ ಏನಿರಲಿಲ್ಲ. ಅದಕ್ಕೆ ಪೂರ್ತಿ ಜನ ನಿಂತ್ಕೊಂಡು ಒಂದು ಫ್ಯಾಮಿಲಿ ಫೋಟೋನ ತಗೊಂಡು ಖುಷಿಯಾಗಿ ಅಲ್ಲಿಂದ ಹೊರಟ್ವಿ ಆಯಿತಾ. ಇವತ್ತಿನ ಫುಲ್ ಡೇ ನಾವು ಟ್ರಾವೆಲಲ್ಲೇ ಇದ್ವಿ, ಟೆಂಪಲೆಲ್ಲ ಓಡಾಡ್ಕೊಂಡ್ವಿ. ಅಲ್ಲಿಂದ ನಾವು ಮತ್ತೆ ಶೃಂಗೇರಿಗೆ ಹೊರಟ್ವಿ. ನಾವು ಶೃಂಗೇರಿಗೆ ಬರಬೇಕಾದ್ರೆ ರಾತ್ರಿ ಒಂದು ಒಂಬತ್ತು ಗಂಟೆ ಅಂತೂ ಆಗಿತ್ತು. ಅದಾದಮೇಲೆ ನನ್ನ ಫ್ರೆಂಡ್ ಫೋನ್ ಮಾಡಿದ್ಲು. ಯಾಕೆ ಫೋನ್ ಮಾಡಿದ್ಲು, ಏನು ವಿಷಯ ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಈ ವಿಡಿಯೋ ನಿಮ್ಗೆಲ್ರಿಗೂ ತುಂಬಾ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಇನ್ನೂ ನನ್ನ ವಿಡಿಯೋನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.